ಪ್ರತಿ ವರ್ಷದಂತೆ ಈ ಬಾರಿಯೂ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತೋತ್ಸವವನ್ನು ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕರಂದು ಆಯೋಜಿಸಲಾಗುವುದು ಎಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷ ಜಲಪಾತದ ಸಮೀಪದ ಸ್ಥಳದಲ್ಲೇ ನಡೆಸಲಾಗುತ್ತಿತ್ತು. ಆದರೆ ಪ್ರಸ್ತುತ ಬೃಹತ್ ಬೆಂಗಳೂರು ನೀರು ಸರಬರಾಜು ಮಂಡಳಿ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿರುವುದರಿಂದ, ಹಳೇ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗಿರುವುದರಿಂದ ಈ ಬಾರಿ ಇಡೀ ಕಾರ್ಯಕ್ರಮವನ್ನು ಬ್ಲಫ್ ಮಲ್ಲಿಕ್ಯಾತನಹಳ್ಳಿಗೆ ಸ್ಥಳಾಂತರಿಸಲಾಗುವುದು ಎಂದು ತಿಳಿಸಿದರು. ಇವೆಂಟ್ ಮ್ಯಾನೇಜ್ಮೆಂಟ್ ಮೂಲಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗುವುದು. ಇದಕ್ಕಾಗಿ ಜಿಲ್ಲಾಡಳಿತ ಸಿದ್ಧತೆ ಆರಂಭಿಸಿದೆ. ಪ್ರತಿ ವರ್ಷದಂತೆ ವರ್ಣರಂಜಿತ ಲೈಟಿಂಗ್, ಲೇಸರ್ ಶೋಗಳು ಇರಲಿವೆ. ನಾಡಿನ ಖ್ಯಾತ ಕಲಾವಿದರು ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಎಂದರು. ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಗಗನಚುಕ್ಕಿ ಜಲಪಾತೋತ್ಸವ ಆಗಮಿಸಲು ಸಾರಿಗೆ ಬಸ್ಸುಗಳ ವ್ಯವಸ್ಥೆ ಮಾಡಲಾಗುವುದು. ಅಲ್ಲದೆ ಆಗಮಿಸುವ ಎಲ್ಲಾ ಜನರಿಗೆ ಊಟ, ತಿಂಡಿ ಹಾಗೂ ಕುಡಿಯುವ ನೀರು, ಬೆಳಕಿನ ದೀಪಗಳು ಹಾಗೂ ಶೌಚಾಲಯದ ವ್ಯವಸ್ಥೆ ಮಾಡಲಾಗುವುದು. ಪ್ರತಿದಿನ ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಆಗಮಿಸುವ ನಿರೀಕ್ಷೆಯಿದ್ದು, ಅದಕ್ಕಾಗಿ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗುವುದು ಎಂದರು.
ಗಗನಚುಕ್ಕಿ ಜಲಪಾತೋತ್ಸವವನ್ನು ಪ್ರತಿ ಬಾರಿಯಂತೆ ಈ ಬಾರಿನೂ ಹಮ್ಮಿಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರವಾಸೋದ್ಯಮ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಮುಖ್ಯಮಂತ್ರಿಗಳ ಆದೇಶದೊಂದಿಗೆ ಈ ಕಾರ್ಯಕ್ರಮ ನಾವು ಇನ್ನು ಮುಂದೆ ದಸರಾ ಜೊತೆಲಿ ನಮ್ಮ ಕಾರ್ಯಕ್ರಮ ಒಂದಕ್ಕೊಂದಕ್ಕೂ ಕ್ಲ್ಯಾಶ್ ಆಗೋ ಥರ ಇರೋದ್ರಿಂದ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಮತ್ತು ಸಕಾರಣವಾಗಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತಾರೆ. ಒಂದು ಪ್ರಾರಂಭಿಕ ಲೋಪ ನಮಗೆ ಆದದ್ದು ಏನಂದರೆ, ನಮ್ಮ Bangalore water supply pipeline, Bangalore water supply ಅನ್ನೋದಕ್ಕಿಂತ ಇರಿಗೇಷನ್ ಪೈಪ್ಲೈನ್ ನಮ್ಮ ಇದು ಇದರಿಂದ ಹೆಡ್ ವರ್ಕ್ಸಿಂದ ಹಿಡಿದು ರೊಟ್ಟಿ ಕಟ್ಟೆ ತನಕ ಮೇಜರ್ ಪೈಪ್ಲೈನ್ ವರ್ಕ್ ನಡೀತಾ ಇದ್ದು, ಆ ಮುಖ್ಯ ರಸ್ತೆ ಅಂದರೆ ಹಳೆ ನ್ಯಾಷನಲ್ ಹೈವೇ ರಸ್ತೆ ಪೂರ್ಣ ಕ್ಲೋಸ್ ಆಯಿತು. ಪ್ರತಿ ಬಾರಿಯಂತೆ ನಾವು ಏನು ಮಾಡ್ತಾಯಿದ್ವಿ, ಬಸ್ಗಳನ್ನ ನಾವು ನಾವು ಏನೋ ಒಂದು ಅಲ್ಲಿ K S R T C stand ಒಂದು ಮಾಡಿಕೊಂಡು ಅಲ್ಲಿಂದ ಸರ್ಕ್ಯುಲರ್ ರೂಟ್ ಮಾಡಿ ಜನಗಳಿಗೆ ಅವಕಾಶ ಕೊಡ್ತಿದ್ವಿ. ಅದು ಈ ಸಾರಿ ಸ ಕಾರ್ಯಸಾಧು ಆಗೋದಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನೇ ಮಲ್ಲಿಕ್ಯಾತನಹಳ್ಳಿಯಲ್ಲಿ ಅಂದರೆ ಬ್ಲಫ್ನಲ್ಲಿ ಪ್ರಾರಂಭದ ಜಾಗ ಒಂದು ಖಾಸಗಿ ಜಾಗದಲ್ಲಿ ಮಾಡೋದಕ್ಕೆ ನಾವು ಮಾತುಕತೆಯಲ್ಲಿದ್ದೀವಿ. ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಜಾಗನ ನಿಷ್ಕರ್ಷ ಪಡಿಸುವಂಥ ಕೆಲಸನ ನಾವು ಮಾಡ್ತೀವಿ.
ಆದರೆ ಯಾವುದೋ ಒಂದು ಎರಡು ಮೂರು ಜಾಗನ ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೇವೆ. ಹದಿಮೂರು ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆ, ಈವೆಂಟ್ ಮ್ಯಾನೇಜ್ಮೆಂಟಿಂದ ಹಿಡಿದು ಸ್ಟೇಜ್ ಅವರಿಂದ ಹಿಡಿದು ಫುಡ್ ಅವರಿಂದ ಹಿಡಿದು ಎಲ್ಲರನ್ನೂ ಲೈನ್ ಅಪ್ ಮಾಡಿ ಇಟ್ಟಿದ್ದೀವಿ. ಆಮೇಲೆ ಆ ಎರಡೂ ದಿನ, ಎರಡನೇ ಶನಿವಾರ ಮತ್ತು ಭಾನುವಾರ ರಜಾ ಇರೋದ್ರಿಂದ ಸಾರ್ವಜನಿಕರಿಗೂ ಯಾವುದೇ ರೀತಿಯಾದಂಥ ಅನಾನುಕೂಲ ಆಗೋದಿಲ್ಲ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ ರೀತಿಯಲ್ಲಿ ಹಲವಾರು ಸಮಿತಿಗಳನ್ನು ಮಾಡಿ ಜವಾಬ್ದಾರಿಗಳನ್ನ ವಿಂಗಡಣೆ ಮಾಡಿ ಅದರಂತೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸೆಪ್ಟೆಂಬರ್ ಹದಿನಾಲ್ಕು.
ಹದಿಮೂರು ಹದಿನಾಲ್ಕು ಕರೆಕ್ಟ್ ತಾನೇ? ಶನಿವಾರ ಭಾನುವಾರ,
ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕು.
Second Saturday Sunday. So ಇದರ ಜೊತೆಯಲ್ಲಿ ಇಲ್ಲಿ ಏನು ನಾವು ಲೈಟಿಂಗ್ ವ್ಯವಸ್ಥೆ ಫಾಲ್ಸ್ ಮಾಡ್ತಿದ್ದೀವಿ, ಮತ್ತು ಲೇಸರ್ ವ್ಯವಸ್ಥೆನ ಇಲ್ಲಿ ಏನು ಮಾಡ್ತಾ ಇದ್ದೀವಿ. ಅವಕಾಶ ಇಲ್ಲ ನಾವು ಒಂದೇ ಕಡೆ ನೋಡ್ತೀವಿ ಅಂದರೂ ಅವ್ರಿಗೆ ಸ್ಟೇಜ್ ಹತ್ರನೇ ಅವಕಾಶ ಕೊಟ್ಟಿದ್ದೀವಿ. ಪೂರ್ಣ ಪ್ರಮಾಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಮತ್ತು ಪ್ರಮುಖವಾಗಿ ಲೇಸರ್ ವ್ಯವಸ್ಥೆಯನ್ನು ಇಲ್ಲಿ ನಮ್ಮ ಮುಖ್ಯ ಕಾರ್ಯಕ್ರಮ ನಡೆಯುವಂಥ ಜಾಗದಿಂದ ಸ್ವಲ್ಪ ಮುಂದೆ ಒಂದು ಇಪ್ಪತ್ತೈದು ಬಸ್ಸನ್ನು ಹೋಗೋದು ಬರೋದಷ್ಟೇ, ಇಲ್ಲಿ ಒಳಗಡೆ ಬರೋದು ಯಾವುದೇ ಒಂದು ಖಾಸಗಿ ವಾಹನನ ಆ ಎರಡು ದಿನಗಳಲ್ಲಿ ನಾವು ಒಳಗಡೆ ಬಿಡೋದಿಲ್ಲ. ಯಾಕೆಂದರೆ ಅಲ್ಲೊಂದು ನ್ಯಾರೋ ಬ್ರಿಡ್ಜ್, ನ್ಯಾರೋ ಬ್ರಿಡ್ಜಲ್ಲಿ ಲಾಕ್ ಆದರೆ ನಾವು ಈವೆಂಟ್ ಅಲ್ಲಿ ಮಾಡ್ತೀವಿ, ಇಲ್ಲಿ ಸಮಸ್ಯೆ ಎದುರಿಸೋಕ್ಕೆ ನಮ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಕೆ ಎಸ್ ಆರ್ ಟಿ ಸಿಯಿಂದ ವಾಹನವನ್ನು ಒಂದು ಬಾಡಿಗೆ ಕೊಟ್ಟು ಅದರಲ್ಲಿ ಫ್ರೀಯಾಗಿ ಜನರು ಒಳಗೆ ಬರೋದು ವಾಪಸ್ ಬರೋದಕ್ಕೆ ಅವಕಾಶ ಕೊಡ್ತೀವಿ. ಹಾಗೆ ಮಳವಳ್ಳಿ ಪಟ್ಟಣದಿಂದ ಮತ್ತು ವಿವಿಧ ಭಾಗಗಳಿಂದ ಫ್ರೀ ಬಸ್ ಸಂಚಾರ ವ್ಯವಸ್ಥೆನ ಕಲ್ಪಿಸ್ತಾರೆ. ಮತ್ತು ಮಂಡ್ಯ ಜಿಲ್ಲೆಯಿಂದನೂ ಜಿಲ್ಲಾ ಕೇಂದ್ರಗಳಿಂದನೂ K S R T C ತನ್ನದೇ ಆದಂಥ ರೀತಿಯಲ್ಲಿ ಮಳವಳ್ಳಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಜಿಲ್ಲೆಯ ಜನ ಮತ್ತು ರಾಜ್ಯದ ಜನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅದರ ಕಾರ್ಯಕ್ರಮದ ಸೊಬಗನ್ನು ಸವಿಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಹೆಚ್ಚಾಗಿ ಊಟದ ವ್ಯವಸ್ಥೆಯನ್ನು ಹಿಂದೆ ಎಲ್ಲ ಬಾರಿ ಮಾಡಿದಂಥ ರೀತಿಗಿನ್ನ ಒಂದು ಮಟ್ಟ ಮುಂದೆ ಹೋಗಿ ಸ್ವಲ್ಪ ವಿಶೇಷವಾಗಿ ಊಟದ ವ್ಯವಸ್ಥೆಯನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬರ್ತಕ್ಕಂಥ ಎಲ್ಲ ಒಂದು ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತವಾದಂಥ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಅದಕ್ಕೆ ಕೌಂಟರ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲವೂ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಒಂದು ಮತ್ತು ಸಂಜೆ ಹೊತ್ತು ಯಾರಿಗೂ ಏನು ಅವ್ಯವಸ್ಥೆ ಆಗದೆ ಇರೋವಂಥ ರೀತಿಯಲ್ಲಿ ಲೈಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ಮತ್ತು ಬರ್ತಕ್ಕಂಥ ಜನರಿಗೆ ಟಾಯ್ಲೆಟ್ ವ್ಯವಸ್ಥೆ ಸಫಿಷಿಯೆಂಟಾಗಿ ಮಾಡಬೇಕು. ಅದು ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ ಗಂಡಸರಿಗೆ ಬೇರೆ. ಅದನ್ನು ಕೂಡ ಶುಚಿತ್ವದಿಂದ ಕೂಡಿರ್ತಕ್ಕಂಥ ಟಾಯ್ಲೆಟ್ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದ್ದು, ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ತಾಲೂಕಿನ ಅಭ್ಯರ್ಥಿ ಸತೀಶ್, ಮಳವಳ್ಳಿ ಅಭ್ಯರ್ಥಿ ಶಾಸಕ ಪಿಎಂ ನರೇಂದ್ರಸ್ವಾಮಿ, ನಾಗಮಂಗಲ ಕ್ಷೇತ್ರದಿಂದ ಸಚಿನ್ ಚಲುವರಾಯಸ್ವಾಮಿ, ಕೆಆರ್ಪೇಟೆಯಿಂದ ಅಂಬರೀಶ್, ಮದ್ದೂರು ತಾಲೂಕು ವಿಎಸ್ಎಸ್ಎನ್ ಕ್ಷೇತ್ರದಿಂದ ಪಿ ಸಂದರ್ಶ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮದ್ದೂರು, ಮಳವಳ್ಳಿ ಮತ್ತು ಮಂಡ್ಯ ತಾಲೂಕು ವ್ಯಾಪ್ತಿಯ ಕ್ಷೇತ್ರಕ್ಕೆ ತೈಲೂರು ಚಲುವರಾಜು, ಜಿಲ್ಲೆಯ ಬಳಕೆದಾರರ ಕ್ಷೇತ್ರದಿಂದ ಹಾಲಹಳ್ಳಿ ಅಶೋಕ್, ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಜೋಗಿಗೌಡ, ಮಂಡ್ಯ ಜಿಲ್ಲೆಯ ಟಿಎಪಿಸಿಎಂಎಸ್ ಕ್ಷೇತ್ರದಿಂದ ದಿನೇಶ್ ಹಾಗೂ ಮನಮುಲ್ ಮಿಲ್ಕ್ ಡಿವಿಷನ್ ಕ್ಷೇತ್ರದಿಂದ ಚಲುವರಾಜು, ಮಿಲ್ಕ್ ಸಬ್ ಡಿವಿಷನ್ ಕ್ಷೇತ್ರದಿಂದ ವಿಜಯಾನಂದ ಮೂರ್ತಿ ಸ್ಪರ್ಧೆ ಮಾಡಲಿದ್ದಾರೆಂದು ವಿವರಿಸಿದರು. ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು ಎಂದರು.
ನವೆಂಬರ್ ಎರಡಕ್ಕೆ ಚುನಾವಣೆ ನಿಗದಿ ಆಗಬಹುದು ಅಂತೇಳಿ ಊಹೆ ಮಾಡಿದ್ದೀವಿ. ಇನ್ನೂ ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿಲ್ಲ. ಅಡಿಷನಲ್ ಡಿ ಸಿ ಅವ್ರನ್ನ ಚುನಾವಣೆ ಅಧಿಕಾರಿಯಾಗಿ ನೇಮಕ ಆಗಿದೆ ಡಿ ಸಿ ಬ್ಯಾಂಕ್ಗೆ. ನಾಲ್ಕನೇ ತಾರೀಕು ನವಂಬರ್ ಕೊನೆ ಆಗುತ್ತೆ. ಬಹುತೇಕ ಭಾನುವಾರ ಮಾಡಬೇಕಾಗಿರೋದ್ರಿಂದ ಹಾಲಿಡೇ ದಿವಸ. ಸೊ ನಾಲ್ಕನೇ ತಾರೀಕಿಂತ ಮುಂಚಿತವಾಗಿ ನವಂಬರ್ ಬರುತ್ತೆ. ಈಗ ನಿನ್ನೆ ಇವತ್ತಿಗೆ ನಿನ್ನೆಗೇನೋ ಲಾಸ್ಟ್ ಡೇಟ್ ಆಗಿದೆ ಕೋ ಇದೆಲ್ಲ ಡೆಲಿಗೇಷನ್ ಫಾರಮ್ಮು.
ಡೆಲಿಗೇಷನ್.
ಇಲ್ಲಿಂದ ಐವತ್ತು ದಿವಸನೇನೋ ನೋಟಿ ಇದು ಮಾಡಬೇಕಂತಲ್ಲ, ಅರವತ್ತು ದಿವಸ.
ಅರವತ್ತು ದಿವಸ.
ಹಾಗಾಗಿ ಇವೆಲ್ಲ ಡೇಟ್ಗಳು ನೋಡಿದಾಗ ಬಹುಶಃ ನವಂಬರ್ ಎರಡನೇ ತಾರೀಕು ಮಾಡೋವಂಥದ್ದು ಸೊ ಸೂಕ್ತವಾದಂಥ ದಿನಾಂಕ. ಅದಕ್ಕೆ ನಮ್ಮ ಪಕ್ಷದಿಂದ, ಇದು ಪಕ್ಷಾತೀತವಾಗಿ ನಡೀತಕ್ಕಂಥ ಚುನಾವಣೆ ಆದರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಂತೇಳಿ ನಾವು ಘೋಷಣೆ ಮಾಡ್ತೀವಿ. ಇದಕ್ಕೇನು ಚಿಹ್ನೆ ಕೊಡಲ್ಲ. ಆದರೆ ಮುಖ್ಯವಾಗಿ ಎಲ್ಲ ತಾಲೂಕಿನಿಂದ ಪ್ಯಾಕ್ಸಿಂದ ಒಬ್ಬೊಬ್ಬರು ಬರ್ತಾರೆ. ಎಲ್ಲ ಏಳು ತಾಲೂಕು T A P C M ಎಸ್ಸಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡ್ತೀವಿ. ಸೊ ಎರಡು ಡಿವಿಷನಲ್ಲಿ, ಸಬ್ ಡಿವಿಷನಲ್ಲಿ ಮಿಲ್ಕ್ ಸೊಸೈಟಿಗಳಿಂದ ಡಿ ಸಿ ಬ್ಯಾಂಕ್ಗೆ ಒಂದೊಂದು ಬರ್ತಾರೆ. ಜೊತೆಗೆ ಒಂದು ಜಿಲ್ಲಾ ಕೈಗಾರಿಕಾ ಕ್ಷೇತ್ರದಿಂದ ಒಂದು, ಬಳಕೆದಾರರ ಕ್ಷೇತ್ರದಿಂದ ಒಬ್ಬರು, ಒಟ್ಟು ಹನ್ನೆರಡು ಸೀಟು ಬರ್ತದೆ.
ಹನ್ನೆರಡು.
ಈಗ ಮೊದಲನೇದಾಗಿ ಇವತ್ತಿನ ಅಧ್ಯಕ್ಷರಾದಂಥ ಡಿ ಸಿ ಬ್ಯಾಂಕಿನ ಜೋಗಿಗೌಡರು ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಲಾಸ್ಟ್ ಟೈಮು ಅಲ್ಲಿ ಮಾಡಿದರು. ಸೊ ಈ ವರ್ಷವೂ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಹಾಗೆಯೇ ಅಶೋಕ್ ಅಂತೇಳಿ ನಮ್ಮ ಆಲೇನಹಳ್ಳಿ ಅಲ್ಲ ಆಲಹಳ್ಳಿ ಅವರು ಹಾಲಿ ನಿರ್ದೇಶಕರು, ಅವರು ಬಳಕೆದಾರರ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ.
ಹಾಲಿ ಹಾಲಿ ನಿರ್ದೇಶಕ.
ಸೊ ಇನ್ನು ಎರಡು ಸಬ್ ಡಿವಿಷನಲ್ಲಿ, ಒಂದು ಪಾಂಡವಪುರ ಸಬ್ ಡಿವಿಷನಲ್ಲಿ ವಿಜೇಂದ್ರ ಮೂರ್ತಿ ಅಂತ ಪಾಂಡವಪುರದವರು, ನಾಗಮಂಗಲ, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ನಾಲ್ಕು ತಾಲೂಕಿನ ಮಿಲ್ಕ್ ಸೊಸೈಟಿ ಮೂಲಕ ಆಯ್ಕೆ ಆಗ್ತಕ್ಕಂಥ ಒಂದು ಇದು.
ಮಿಲ್ಕಿ
ಅದನ್ನು ವಿಜೇಂದ್ರ ಮೂರ್ತಿ, ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ ನಾಲ್ಕು
Pandavapura sub sub division, Mandya sub division.
ನಾಲ್ಕು ತಾಲೂಕಿನಿಂದ ವಿಜೇಂದ್ರ ಮೂರ್ತಿ ಅಂತೇಳಿ ಮಿಲ್ಕ್ ಸೊಸೈಟಿಯಿಂದ ಕಂಟೆಸ್ಟ್ ಮಾಡೋದು, ಅದನ್ನು ಅವರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇನ್ನು ಮಂಡ್ಯ, ಮಳವಳ್ಳಿ, ಮದ್ದೂರು ಮೂರು ತಾಲೂಕನ್ನು ಚಲುವರಾಜ್ ಅಂತೇಳಿ ನಮ್ಮ ಮದ್ದೂರಿನ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರನ್ನು ಪಕ್ಷ ತೀರ್ಮಾನ ಮಾಡಿದೆ. ಈ ನಾಲ್ಕು ಆದಮೇಲೆ ಒಂದು ಈ all T A P C M ಎಸ್ಸಿಂದ elect ಆಗುವಂಥದ್ದು ದಿನೇಶ್ ಅಂತೇಳಿ ಕಳೆದ ಬಾರಿ ಸೆಲೆಕ್ಟ್ ಆಗಿದ್ದರು, ಅವರನ್ನೇ ನಿಲ್ಲಿಸ್ತಾ ಇದ್ದೀವಿ ಎಲ್ಲ T A P C M S ವತಿಯಿಂದ. ಐದಾಯಿತು. ಇನ್ನು ಏಳು ತಾಲೂಕಿಗೆ ಏಳು. ಸೊ ಅವು ಅವ್ರವ್ರ ತಾಲೂಕಿನ ಶಾಸಕರುಗಳು ನಿರ್ಧಾರ ಮಾಡ್ತಾರೆ. ಈಗ ಒಂದು ನರೇಂದ್ರ ಸ್ವಾಮಿಯವರೇ ನಿಂತ್ಕೊಳ್ಳೋ ಅಂತ ಚಿಂತನೆ ಮಾಡಿರೋದ್ರಿಂದ ಮಳವಳ್ಳಿ ಅವರೇ ನಿಂತ್ಕೋತಾರೆ. ಸೊ ಮದ್ದೂರಿನಲ್ಲಿ ಸಂದೇಶ್ ಅಂತೇಳಿ ಸಂದರ್ಶ, ಸೊ ಅವನು ಈಗ ಹಾಲಿ ಡೈರೆಕ್ಟ್ರು, ಉದಯ್ ಅವರು ಅವರನ್ನೇ ಫೈನಲ್ ಮಾಡಿದ್ದಾರೆ. ಮಂಡ್ಯದಲ್ಲಿ ನಮ್ಮ ಶಾಸಕರು ಅದು ಮೂರು ಬರುತ್ತೆ, ನಮ್ಮ ಕೆ ಇದು ದುಡ್ಡ ದುದ್ದ ಹೋಬ್ಳಿನೂ ಒಂದು ಸ್ವಲ್ಪ ಬರುತ್ತೆ, ಜೊತೆಗೆ ಕೊತ್ತತ್ತಿ ಭಾಗ ಬರುತ್ತೆ ಶ್ರೀರಂಗಪಟ್ಟಣ ಕ್ಷೇತ್ರ, ಕೆ ಮ ನಾನು ಇದು ಮಂಡ್ಯ ತಾಲೂಕು ಬರುತ್ತೆ. ಈ ಮೂರು ಜನ ತೀರ್ಮಾನ ಮಾಡಿ ಸತೀಶ್ ಅಂತ ಲಾಸ್ಟ್ ಟೈಮ್ ಸೋತಿದ್ರು, ಸಾತ್ನೂರು ಸತೀಶ್ ಅಂತೇಳಿ ಪ್ಯಾಕ್ಸಿಂದ ಬರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಸೊ ಹಾಗೆ ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಮಾತ್ರ ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ ಅವರು. ಇನ್ನೊಂದು ವಾರ ಹತ್ತು ದಿವಸ ಯೋಚನೆ ಮಾಡಿ ಪಾಂಡವಪುರದ್ದು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಿದ್ದಾರೆ, ಒಂದು ನಮ್ಮ ಗಂಗಾಧರು ಜಿಲ್ಲಾ ಅಧ್ಯಕ್ಷರು, ತ್ಯಾಗರಾಜು, ನಮ್ಮ ಎಮ್ ಎಲ್ ಎ ಅವ್ರ ಜೊತೆ, ದರ್ಶನ್ ಜೊತೆ ಮಾತನಾಡಿ ರೇವಣ್ಣ ಮತ್ತು ಭೋಜೇಗೌಡ, ರವಿ ಭೋಜೇಗೌಡ ಇವರೊಂದು ನಾಲ್ಕೈದು ಜನ ಕೂತು ತೀರ್ಮಾನ ಮಾಡಿ ಅದನ್ನು ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ, ಅವರು ಒಂದು ಎರಡು ಮೂರು ಜನ ಇರೋದ್ರಿಂದ ಕೂರ್ಸಿ ಮಾತಾಡ್ಬಿಟ್ಟು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವೆರಡನ್ನು ನಾನು ಇವತ್ತು ಘೋಷಣೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಕೆ ಆರ್ ಪೇಟೆ ಅಂಬರೀಷ್ ಅಂತ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಅಂಬರೀಷನ್ನು ನಾವು ಫ್ಯಾಕ್ಸಿಂದ ಕಣಕ್ಕಿಳಿಸ್ತಾ ಇದ್ದೀವಿ. ಫೈನಲ್ಲಾಗಿ ನಾಗಮಂಗಲ ಸಚಿನ್ ಚಲುವರಾಯಸ್ವಾಮಿ ನಿಲ್ತಾ ಇದ್ದಾರೆ. ಸೊ ಅವ್ರಿಗೆ ಏಳು ಐದು ಹನ್ನೆರಡು ಇದನ್ನು ನಾವು ಇವತ್ತು ಡಿ ಸಿ ಬ್ಯಾಂಕ್ನಿಂದ ಮುಂದಿನ ನವಂಬರ್ ಎರಡಕ್ಕೆ ಚುನಾವಣೆ ಆಗುವಂಥಕ್ಕೆ ಅಭ್ಯರ್ಥಿಗಳು ಎರಡನ್ನು ಬಿಟ್ಟು ಹತ್ತನ್ನು ನಾವು ಇವತ್ತು ಘೋಷಣೆ ಮಾಡ್ತಾಯಿದ್ದೀವಿ.
ಇದೇ ಸಂದರ್ಭದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮದ್ದೂರು ಶಾಸಕ ಕದಲೂರು ಉದಯ್ ಹಾಗೂ ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷ ಸಿಡಿ ಗಂಗಾಧರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಮತ್ತಿತರರು ಹಾಜರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಈ ವರ್ಷದ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಸಿದ್ಧತೆಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕಳೆದ ವರ್ಷ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಎರಡು ಕೋಮಿನ ಮಧ್ಯೆ ವಾದ ವಿವಾದಗಳಾಗಿ ಘಟನೆ ಸ್ವಲ್ಪ ಘರ್ಷಣೆ ಥರ ಹೋಗಿ ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ಒಂದು ಸಾಕಷ್ಟು ಸುದ್ದಿಯಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ನಾಗಮಂಗಲ ತಾಲ್ ತಾಲೂಕು ಮಟ್ಟದಲ್ಲಿ ಸಹಿತ ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿ ಎರಡೂ ಸಮುದಾಯದವರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ತಮ್ಮ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗಲಿಕ್ಕೆ ಎಲ್ಲ ರೀತಿಯಿಂದ ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದರ ಒಂದು ಭಾಗವಾಗಿ ನಿನ್ನೆ ದಿನ ನಾಗಮಂಗಲ ಪಟ್ಟಣದಲ್ಲಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮತ್ತು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಆರು ಡಿ ಆರ್ ವಾಹನಗಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ನಾಗಮಂಗಲದ ಪ್ರತಿಯೊಂದು ಸೂಕ್ಷ್ಮ ಪ್ರದೇಶಗಳಿಗೆ ರೂಟ್ ಮಾರ್ಚ್ ಮೂಲಕ ನಾವು ಈ ಒಂದು ಹಬ್ಬದ ತಯಾರಿ ಕುರಿತು ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆಯಾಗಿದೆ ಮತ್ತು ಜನರ ವಿಶ್ವಾಸವನ್ನು ಗಳಿಸುವ ಒಂದು ನಿಟ್ಟಿನಲ್ಲಿ ಮತ್ತು ಜನರು ಭಯಭೀತರಾಗದೆ ತಮ್ಮ ತಮ್ಮ ಹಬ್ಬಗಳನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಮುಖ್ಯವಾಗಿ ನಿನ್ನೆ ಕೆಲವೊಬ್ಬರು ಮಾಧ್ಯಮದಲ್ಲಿ ಏನೋ ವರದಿಯಾಗಿತ್ತು, ಒಂದು ಮಸೀದಿ ಮುಂದೆ ಪರ್ಮಿಷನ್ ಕೊಟ್ಟಿಲ್ಲ ನಾಗಮಂಗಲ ಪಟ್ಟಣದಲ್ಲಿ ಅಂತಂದರೆ ಅಂಥೇಳಿ ಕೆಲವೊಬ್ಬರು ವರದಿ ಮಾಡಿದರು. ನಮಗೂ ಸಹಿತ ಕೆಲವೊಬ್ಬರು ಫೋನ್ ಮಾಡಿ ಕೇಳಿದರು, ಆ ಒಂದು ಪ್ರದೇಶಕ್ಕೆ ನಮಗೆ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ನಾವು ಈಗಾಗಲೇ ಎರಡು ಮೂರು ಮೀಟಿಂಗನ್ನು ಸಹಿತ ಮಾಡಿದ್ದೀವಿ. ಏನು ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ಉತ್ಸವವನ್ನು ತಾವು ಮಾಡ್ತೀವಿ ಅಂತೇಳಿ ಭಾಳಷ್ಟು ಜನ ಲೀಡರ್ಸ್ ಮುಂದೆ ಬಂದಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ, ನೀವು ಮಾಡಿ ಅಂತೇಳಿ ಹೇಳಿದ್ದೀವಿ. ಆದರೆ ಅವರೇನೋ ಎಲ್ಲ ಹತ್ತು ಹನ್ನೆರಡು ಗಣೇಶ ವಿಸರ್ಜನೆ ಮೆರವಣಿಗೆ ಪ್ರತಿ ಸಲ ಏನಿತ್ತು ಅದೇ ಒಂದು ಮಾರ್ಗದಲ್ಲಿ ಹೋಗಂತ ಹೇಳಿದ್ದೀವಿ. ಅವರು ಆ ಮಾರ್ಗ ಬಿಟ್ಟು ನಾವು ಈ ಸಲ ಸಾಮೂಹಿಕ ಗಣೇಶ ಉತ್ಸವ ಮಾಡ್ತಾಯಿದ್ವಿ, ಅದಕ್ಕಾಗಿ ನಮಗೆ ಮಸೀದಿ ಮುಂದೆ ಹೋಗಲಿಕ್ಕೆ ಅನುಮತಿ ಕೇಳಿದರು. ನಾವು ಯಾವತ್ತೂ ನೀವು ಪ್ರತಿ ಸಲ ಯಾವ ರೀತಿ ಇತ್ತು ಆ ರೀತಿ ಆಚರಣೆ ಮಾಡಂತೇಳಿ ಇದ್ದು ಹೇಳಿದ್ದೀವಿ ವಿನಃ ಯಾವುದೇ ಕಾರಣಕ್ಕೂ ಈ ಮಸೀದಿ ಮುಂದೆ ಹೋಗೋದು ಬೇಡ ಅಂತೇಳಿ ಏನು ಹೇಳಿಲ್ಲ. ಮತ್ತು ಕೋಟೆ ಗಣಪತಿ ಅಂತೇಳಿ ಒಂದು ಗಣೇಶ ಮೆರವಣಿಗೆ ಆಗ್ತದೆ. ಅದು ಈ ಸಲ ಐದು ಐವತ್ತೆರಡನೇ ದಿನಕ್ಕೆ ಗಣೇಶ ಮೆರವಣಿಗೆ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಏನು ಅವ್ರದ್ದು ರೂಟ್ ಇತ್ತು, ಅದು ಯಾವೆಲ್ಲ ಮಸೀದಿ ಇದೆ ಆ ಮಸೀದಿ ಮುಂದೆ ಹೋಗ್ತದೆ. ಅದಕ್ಕೆ ಈಗಾಗಲೇ ನಾವು ಅನುಮತಿಯನ್ನು ಕೊಟ್ಟಿದ್ವಿ. ಕೆಲವೊಬ್ಬರು ಹೇಳಿದರು ಆ ಕೋಟೆ ಗಣಪತಿಗೂ ಸಹಿತ ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ಆ ರೀತಿ ಸರಿಯಲ್ಲದ ಹೇಳಿಕೆ. ಯಾಕಂದರೆ ನಾವು ಹೋದ ಸಲ ಗ ಗಲಾಟೆ ಆದಮೇಲೆ ಸಹಿತ ಅದೇ ಒಂದು ರೂಟ್ನಲ್ಲಿ ಮೆರವಣಿಗೆಗೆ ಪರ್ಮಿಷನ್ ಕೊಟ್ಟಿದ್ವಿ. ಸೂಕ್ತ ಬಂದೋಬಸ್ತೊಂದಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಯಾವ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ವಿ. ಅದೇ ರೀತಿ ಈ ಸಲವೂ ಸಹಿತ ಕಳೆದ ಸಲದಂತೆ ಏನು ರೂಟ್ ಇತ್ತು ಅದೇ ರೂಟ್ನಲ್ಲಿ ಕೊಡ್ತಾಯಿದ್ವಿ. ಈ ಈ ಸಲ ಏನು ಹೊಸಬ ಹೊಸಬರು ಕೆಲವೊಬ್ಬರು ನಾವು ಈ ಒಂದು ರೂಟ್ನಲ್ಲಿ ಹೋಗ್ತೀವಿ ಅಂತೇಳಿ ಹೇಳಿದರು, ಅದಕ್ಕೆ ನಾವು ನಿರಾಕರಿಸಿದ್ವಿ. ಯಾಕಂದರೆ ತಮ್ಮ ತಮ್ಮ ಏನು ರೂಟ್ ಇತ್ತು ಆ ಪ್ರಕಾರ ಹೋಗಿ ಮತ್ತು ಏನು ಸಾಮೂಹಿಕ ಗಣೇಶ ಮಾಡಿದರೂ ಸಹಿತ ಏನು ರೂಟ್ ನಾವು ಹೇಳಿಕೊಟ್ಟಿದ್ದೀವಿ ಮತ್ತು ನೀವಾಗಲೇ ಈಗಾಗಲೇ ಒಪ್ಕೊಂಡಿದ್ದಾರೆ ಅವರು. ನಾವು ಕಳೆದ ಸಲ ಏನು ಹೋಗಿದ್ವಿ ಅದೇ ರೀತಿ ಹೋಗ್ತೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಈ ವರ್ಷಕ್ಕೆ ಹೊಸದಾಗಿ ರೂಟ್ ಮಾಡೋದು ಬೇಡ, ಏನು ಹಳೆಯ ಪದ್ಧತಿ ಅಂತ ಏನು ನಡೀತಾ ಇತ್ತು ಅದ್ರ ಪ್ರಕಾರ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಭಾಳಷ್ಟು ಜನ ಒಪ್ಕೊಂಡಿದ್ದಾರೆ. ಯಾರೋ ಅಲ್ಲೊಬ್ರು ಇಲ್ಲೊಬ್ಬರು ನಾವು ನಮ್ಮ ಏರಿಯಾಕ್ಕೂ ಸಹಿತ ಎಲ್ಲ ಸಾಮೂಹಿಕ ಗಣೇಶಗಳು ಬರಲಿ ಅಂತೇಳಿ ಕೆಲವೊಬ್ಬರು ಬೇಡಿಕೆ ಇತ್ತು. ಆದರೆ ಅವ್ರಿಗೆ ಹೇಳಿದ್ದೀವಿ ನಾವು, ನಿಮ್ಮ ಗಣೇಶ ಉತ್ಸವ ಏನಿದೆ ಅದು ನಿಮ್ಮ ಏರಿಯಾದಲ್ಲಿ ಮಾಡಿ, ಆದರೆ ಎಲ್ಲ ಸಾಮೂಹಿಕ ಗಣೇಶಗಳು ಅಲ್ಲಿ ಬರುವುದು ಬೇಡ, ಯಾಕಂದರೆ ರೂಟ್ ಜಾಸ್ತಿ ಆಗ್ತದೆ, ಇಷ್ಟಕ್ಕೆ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಅದಕ್ಕೆಲ್ಲರೂ ಒಪ್ಪಿಗೆ ಸಹಿತ ಇದೆ.
ಮಂಡ್ಯ ನಗರದ ಪೇಠಿ ಬೀದಿಯಲ್ಲಿ ಜೆವೈ ಯುವಕರ ಬಳಗದ ವತಿಯಿಂದ ನಾಲ್ಕನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಜೆವೈ ಯುವಕರ ಬಳಗ ನಾಲ್ಕು ವರ್ಷಗಳಿಂದ ವಿಶೇಷವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡುತ್ತಾ ಬಂದಿದ್ದು, ಆಗಸ್ಟ್ ಮೂವತ್ತೊಂದರಂದು ಗಣೇಶ ಪ್ರತಿಷ್ಠಾಪನೆ ಮಾಡಿ ಇಂದು ವಿಸರ್ಜನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಅದರ ಭಾಗವಾಗಿ ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಬೃಹತ್ ಅನ್ನ ಸಂತರ್ಪಣೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರು.
ನಿಮಗೂ ಸರಿ ಹೇಳ್ತಾ ಇರೋದು, ಹಿಂದ್ಗಡೆ ನಿಂತ್ಕೋಬೇಕು ಅಂತ.
ಗಜಮುಖನೇ ಕರುಣಾ ಸಾಗರನೇ ವಿಜಯ ವಿನಾಯಕನೇ.
ನೋಡಿ, ಅದ್ ಬೆನ್ನಂದ್ರೆ ನಿಮ್ಗೆ ಹೇಳ್ತಾ ಇರೋದು. ಹಿಂದೆ ದಯವಿಟ್ಟು ಅದು ಬೆನ್ನಿಂದ ನಿಂತ್ಕೋಬೇಡಿ. ಗಾಬರಿ ಮಾಡ್ಕೊಂಡೆಲ್ಲ ಎದ್ದೋಡೋಗ್ಬಿಡ್ತಾರೆ, ಪ್ರಸಾದವನ್ನ ಚೆಲ್ತಾರೆ ರೂಪ ಅಂತ. ದಯವಿಟ್ಟು ಪ್ರ- ವಿನಾಯಕನ ಪ್ರಸಾದವನ್ನ ದಯವಿಟ್ಟು ಚೆಲ್ಲಬಾರ್ದು. ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ ಹಿಂದ್ಗಡೆ ಮಾಡಿದ್ದಾರೆ, ಮಾಡಬೇಡಿ.
ಜೆವೈ ಬಳಗದ ರಾಹುಲ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಗಣೇಶೋತ್ಸವ ಮಾಡಿದ್ದೇವೆ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಎಂದರು.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಜೈ. ಇದು ನಮ್ಮ ನನ್ ಇದು ಈ ಸತಿ ನಾವು ನಾಲ್ಕನೇ ವರ್ಷದ ಗಣಪತಿ ಕೂರಿಸ್ತಾ ಇರೋದು. ಆ ಇವತ್ತು ಜೆ ವೈ ಯೂತ್ಸ್ ಕಡೆಯಿಂದ ನಿನ್ನೆ ಏ- ಈ- ನಿನ್ನೆ ಕೂರಿಸಿರೋದು. ಇವತ್ತು ಅನ್ನ ಸ- ಅನ್ನ ಸ- ಆ, ಅನ್ನ ಅನ್ನ ಪ್ರಸಾದ ಇದೆ. ಎಲ್ಲರೂ ದಯವಿಟ್ಟು ಭಕ್ತಾದಿಗಳು ಜಾಸ್ತಿ ಜಾಸ್ತಿ ಬಂದು ಅನ್ನ ಸೇವೆಯನ್ನ ತಗೋಬೇಕು. ಇವತ್ತು ಸಂಜೆ ನಾವು ವಿಸರ್ಜನೆ ಮಾಡ್ಬಿಡ್ತೀವಿ ಜೆ ವೈ ಯೂತ್ಸ್ ಕಡೆಯಿಂದ. ತುಂಬಾ ತುಂಬಾ ಧನ್ಯವಾದ.
ಜೆವೈ ಬಳಗದ ಮಾಯಾಂಕ್ ಮಾತನಾಡಿ, ನಿನ್ನೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಇಂದು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ಇಂದು ಸಂಜೆ ಅದ್ಧೂರಿ ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡಲಾಗುವುದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದರು.
ಜೆ ವೈ ಯೂತ್ಸ್ ವತಿಯಿಂದ ಅದ್ದೂರಿಯಾಗಿ ಆಗಮನವನ್ನು ಮಾಡಿದ್ದೇವೆ ನಿನ್ನೆ. ಇವತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಇವತ್ತು ಸಂಜೆ ವಿಸರ್ಜನೆ ಇದೆ. ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹಾಗೂ ನಾ ಇವತ್ತು ನಾಲ್ಕನೇ ವರ್ಷ, ಆ, ನಾಲ್ಕು ವರ್ಷ ಸತತವಾಗಿ ಗಣಪತಿಯನ್ನು ನಾವು ಆ, ಆಗಮನ ಮಾಡ್ತಾ ಇದ್ದೀವಿ. ಎಲ್ಲರೂ ಹಂಗೆ ಸಹಕರಿಸಬೇಕು.
ಈ ಸಂದರ್ಭದಲ್ಲಿ ಜೆವೈ ಯುವಕರ ಬಳಗದ ಆನಂದ್ ಜೈನ್, ಕುಶಾಲ್ ಜೈನ್, ಧರ್ಮೇಶ್ ಕುಮಾರ್, ಆನಂದ್ ಸೇಧ್ಯಾ ಸೇರಿದಂತೆ ಮತ್ತಿತರರಿದ್ದರು.